Hi friends, welcome to Gaman Loka. ಹೆಚ್ಚು ದೇವರ ಪೂಜೆ ಮಾಡುವವರು ಹೆಚ್ಚು ಕಷ್ಟವನ್ನ ಏಕೆ ಎದುರಿಸ್ತಾರೆ? ಬಹಳ ಬಾರಿ ಹೀಗೆ ಅನಿಸುತ್ತೆ, ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವ ವ್ಯಕ್ತಿಯೇ ಅತಿ ಹೆಚ್ಚು ದುಃಖದಲ್ಲಿರ್ತಾನೆ. ಆದ್ರೆ ನಾಸ್ತಿಕನಾಗಿರುವವನು, ಯಾರು ದೇವರನ್ನ ನಂಬೋದಿಲ್ವೋ, ಪೂಜೆಯನ್ನ ಕೂಡ ಮಾಡೋದಿಲ್ವೋ, ಯಾರು ದೇವಸ್ಥಾನಗಳಿಗೆ ಹೋಗೋದಿಲ್ವೋ ಅವನು ಅತ್ಯಂತ ಸಂತೋಷವಾಗಿರೋದನ್ನ ನಾವು ನೋಡಿರ್ತೇವೆ. ಇವುಗಳೆಲ್ಲ ನೋಡಿದಾಗ ಕೆಲವೊಮ್ಮೆ ದೇವರೇ ತಪ್ಪು ಎನಿಸಬಹುದು, ದೇವರ ನ್ಯಾಯವೇ ತಪ್ಪು ಎನಿಸಬಹುದು. ಇದು ಯಾವುದೇ ಕಥೆಯಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಅನುಭವವಾಗುವ ವಿಷಯವೇ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಇದರ ಹಿಂದಿರುವ ಕಾರಣವನ್ನ ವಿವರಿಸಲು ಬಯಸ್ತೇವೆ. ಇದರ ಉತ್ತರವನ್ನ ದೇವರಾದ ಶ್ರೀಕೃಷ್ಣರು ಶ್ರೀಮದ್ ಭಗವದ್ಗೀತೆಯಲ್ಲಿ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಹೆಚ್ಚು ದೇವರ ಪೂಜೆ ಮಾಡುವ ಜನರು ಯಾಕೆ ಕಷ್ಟದಲ್ಲಿ ಮತ್ತು ಕಂಗೆಟ್ಟವರಾಗಿರ್ತಾರೆ ಎಂದು. ಸ್ನೇಹಿತರೆ, ದ್ವಾಪರ ಯುಗದ ಸಮಯದಲ್ಲಿ ಶ್ರೀಕೃಷ್ಣ ಮತ್ತು ಅರ್ಜುನರ ನಡುವಿನ ಸಂಭಾಷಣೆಯಲ್ಲಿ ಅರ್ಜುನನು ದೇವರಾದ ಶ್ರೀಕೃಷ್ಣನಿಗೆ ಕೇಳಿದನು, ಹೇ ಮಾಧವ, ಹೆಚ್ಚು ಪೂಜೆ ಮಾಡುವ ಜನರು ಹೆಚ್ಚಾಗಿ ಕಷ್ಟದಲ್ಲಿ ಮತ್ತು ಕಂಗೆಟ್ಟವರಾಗಿರ್ತಾರೆ, ಇದರ ಹಿಂದಿರುವ ಕಾರಣವೇನು? ನಂತರ ಅರ್ಜುನ ಕೇಳಿದರು, ಯಾರು ದೇವರನ್ನ ಪೂಜಿಸೋದಿಲ್ಲ, ದೇವರ ಹೆಸರನ್ನು ಕೂಡ ಉಚ್ಚರಿಸೋದಿಲ್ಲ, ದೇವರನ್ನು ಕೂಡ ನೆನೆಯೋದಿಲ್ಲ ಮತ್ತು ಯಾವಾಗಲೂ ತಪ್ಪು ಕೆಲಸಗಳಲ್ಲಿ ತೊಡಗಿಸಿಕೊಂಡಿರ್ತಾರೆ, ಅವರೆಲ್ಲರೂ ನಾನು ಸಂತೋಷವಾಗಿರೋದನ್ನ ನೋಡಿದ್ದೇನೆ. ದಯವಿಟ್ಟು ಇದರ ಹಿಂದಿರುವ ರಹಸ್ಯವನ್ನ ನನಗೆ ವಿವರಿಸಿ ಎಂದರು. ನಂತರ ದೇವರಾದ ಶ್ರೀಕೃಷ್ಣನು ಅರ್ಜುನನಿಗೆ ಒಂದು ಕಥೆಯ ಮೂಲಕ ಉತ್ತರ ನೀಡಿದರು. ಸ್ನೇಹಿತರೆ, ಒಬ್ಬ ಗುರುವಿಗೆ ಇಬ್ಬರು ಶಿಷ್ಯರಿದ್ದರು. ಇಬ್ಬರು ವಿದ್ವಾಂಸರು. ಇಬ್ಬರಲ್ಲಿರುವ ವ್ಯತ್ಯಾಸ ಏನಂದ್ರೆ, ಒಬ್ಬನು ದೇವರನ್ನ ನಂಬ್ತಿದ್ದ ಮತ್ತು ಇನ್ನೊಬ್ಬ ದೇವರನ್ನ ನಂಬದ ನಾಸ್ತಿಕ ಆಗಿದ್ದನು. ಇಬ್ಬರು ವ್ಯಕ್ತಿಗಳು ತಮ್ಮ ಜೀವನವನ್ನ ವಿಭಿನ್ನ ರೀತಿಯಲ್ಲಿ ನಡೆಸ್ತಿದ್ರು. ಒಬ್ಬನು ಧಾರ್ಮಿಕ ಕೆಲಸಗಳಲ್ಲಿ ತೊಡಗಿಸಿಕೊಂಡ್ರೆ ಮತ್ತೊಬ್ಬನು ಅದರಿಂದ ದೂರ ಇದ್ದ. ಒಬ್ಬನು ದೇವರ ಕಥೆ ಇರುವ ಎಲ್ಲ ಕಡೆ ಹೋಗ್ತಾನೆ, ಪೂಜಾ ಚಟುವಟಿಕೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ತಾನೆ. ಇನ್ನೊಬ್ಬ ಶಿಷ್ಯ ಇವೆಲ್ಲ ಚಟುವಟಿಕೆಗಳಿಂದ ದೂರವಿರ್ತಾನೆ. ಆ ಶಿಷ್ಯ ಬೇರೆ ಬೇರೆ ದುಷ್ಟ ಕೃತ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಾನೆ. ಒಂದಿನ ಆ ಶಿಷ್ಯನು ಕುಡಿದು ಅಹಮತದಿಂದ ಮಾತನಾಡುತ್ತಾ ನಡೆದುಕೊಂಡು ಮನೆಯ ಕಡೆ ಹೋಗ್ತಿದ್ದನು. ನಂತರ ಅವನಿಗೆ ಒಂದು ಹಣದಿಂದ ಕೂಡಿದ ಚೀಲ ಸಿಗುತ್ತದೆ. ಅನಂತರ ಅವನ ಸಂತೋಷದ ಮಿತಿ ಮೀರಿತು. ಅವನು ತುಂಬಾ ಉತ್ಸಾಹದಿಂದ ಅಹಂಕಾರದಿಂದ ಮಾತನಾಡುತ್ತಾ ಹೇಳಿದ, ಇಂದು ನನಗೆ ಹಣದಿಂದ ತುಂಬಿದ ಚೀಲ ಸಿಕ್ಕಿದೆ, ಇದರಿಂದ ನನ್ನ ಜೀವನ ಯಶಸ್ವಿಯಾಯಿತು ಎಂದು. ಆ ಸಮಯದಲ್ಲಿ ಮತ್ತೊಬ್ಬ ಶಿಷ್ಯನು ಭಜನೆ ಮಾಡುತ್ತಾ ಮನೆಗೆ ಹೋಗ್ತಿದ್ದನು. ಆಕಸ್ಮಿಕವಾಗಿ ಅವನ ಕಾಲಿಗೆ ದೊಡ್ಡ ಮುಳ್ಳು ಚುಚ್ಚಿ ರಕ್ತ ಬರಲು ಪ್ರಾರಂಭವಾಗುತ್ತದೆ. ಅವನು ತಕ್ಷಣವೇ ಆ ಶಿಷ್ಯನ ಅವನ ಬಳಿ ಹೋಗಿ ನಗುತ್ತಾ ಅವನಿಗೆ ಹೇಳ್ತಾನೆ, ನೀನು ದೇವರನ್ನೇ ಆರಾಧಿಸುತ್ತೀಯ ಅಲ್ವಾ? ನೀನು ದೇವರನ್ನ ಸದಾ ನೆನೆಸ್ತೀಯ ಅಲ್ವಾ? ಏನ್ ಕೊಟ್ಟಿದ್ದಾನೆ ನಿನ್ನ ದೇವರು? ನೀನು ನನ್ನನ್ನ ನೋಡು, ನಾನು ಯಾವ ದೇವರನ್ನ ಪೂಜಿಸೋದಿಲ್ಲ, ನಾನು ಎಂದಿಗೂ ಯಾವ ದೇವಸ್ಥಾನಕ್ಕೂ ಕೂಡ ಹೋಗಿಲ್ಲ, ನನ್ನ ಮನೆಯಲ್ಲೂ ಕೂಡ ದೇವರ ಕೋಣೆ ಇಲ್ಲ, ನಾನು ಯಾವ ಸತ್ಯನಾರಾಯಣ ವ್ರತ ಕೂಡ ಮಾಡಿಲ್ಲ. ಆದ್ರೆ ನೀನು ನೋಡಿದೀಯಾ, ನಾನು ಎಷ್ಟು ಸಂಪತ್ತನ್ನ ಹೊಂದಿದ್ದೇನೆ ಮತ್ತು ಎಷ್ಟು ಸಂತೋಷವಾಗಿದ್ದೇನೆ ನನ್ನ ಜೀವನ ಎಂದ. ಅನಂತರ ಆ ಒಳ್ಳೆಯ ಶಿಷ್ಯನು ಅವನ ಮಾತುಗಳನ್ನ ಆಲಿಸುವಾಗ ಅವನ ಮನದಾಳದಲ್ಲಿ ಯೋಚಿಸ್ತಾನೆ, ಹೌದು, ಇದು ನಿಜವಾಗಿಯೂ ಸತ್ಯ. ನಾನು ಎಷ್ಟು ಪೂಜೆ ಮಾಡ್ತೇನೋ ಮತ್ತು ಅವನು ಯಾವ ಪೂಜೆಯನ್ನ ಮಾಡೋದಿಲ್ಲ. ಹೀಗಿರುವಾಗ ಅವನು ಎಷ್ಟು ಸಂತೋಷನಾಗಿದ್ದಾನೆ ಎಂದು ಯೋಚಿಸಿಕೊಂಡು ಆ ಶಿಷ್ಯನು ತನ್ನ ಗುರುಗಳ ಬಳಿಗೆ ಹೋಗ್ತಾನೆ. ನಂತರ ಈ ಪ್ರಶ್ನೆಯನ್ನ ತನ್ನ ಗುರುಗಳಿಗೆ ಕೇಳ್ತಾನೆ. ಗುರುಗಳು ನಗುತ್ತಾ ಹೇಳ್ತಾರೆ, ದೇವರು ಏನ್ ಮಾಡ್ತಾರೋ ಅದು ಎಲ್ಲ ಒಳ್ಳೆಯದೇ, ಪ್ರತಿಯೊಬ್ಬರಿಗೂ ಅವರಾಗಿಯೇ ಫಲ ಕೊಡುವವರು. ನೀನು ಕೇಳಿದ ಪ್ರಶ್ನೆಯ ಉತ್ತರ ತಿಳಿದಿಲ್ಲವೇ? ದೇವರು ನಿನ್ನ ಕಾಲಿಗೆ ಮಾತ್ರ ಮುಳ್ಳು ಚುಚ್ಚಿಸಿದ್ದಾರೆ, ಆದ್ರೆ ಅವನಿಗೆ ಹಣದಿಂದ ತುಂಬಿದ ಚೀಲವನ್ನ ಕೊಟ್ಟಿದ್ದಾರೆ. ಈಗ ಕೇಳು, ನೀನು ಹಿಂದಿನ ಜನ್ಮದಲ್ಲಿ ತುಂಬಾ ಪಾಪ ಮಾಡಿದವನಾಗಿದ್ದೆ, ಆದ್ರಿಂದ ನಿನಗೆ ಇಂದು ಸಾವು ಸಂಭವಿಸಬೇಕಿತ್ತು. ಆದ್ರೆ ನೀನು ದೇವರ ಸನ್ನಿಧಿಗೆ ಹೋಗಿದ್ದೆ, ದೇವರ ಪೂಜೆ ಮಾಡಿದ್ದೆ, ಆದ್ರಿಂದ ನಿನ್ನ ಪೂಜಾ ಫಲ ಮತ್ತು ನಿನ್ನ ಪುಣ್ಯದಿಂದ ನಿನ್ನ ಸಾವು ಕೇವಲ ಒಂದು ಮುಳ್ಳು ಚುಚ್ಚಿದಂತೆ ಆಯಿತು. ನಿನ್ನ ಸ್ನೇಹಿತನ ವಿಷಯಕ್ಕೆ ಬಂದಾಗ ಹಿಂದಿನ ಜನ್ಮದಲ್ಲಿ ಅವನು ಒಬ್ಬ ಸಂತ ಮಹಾತ್ಮನಾಗಿದ್ದ, ಆದ್ರಿಂದ ಅವನ ಹಿಂದಿನ ತಲೆ ಬದಲಾಗಬೇಕಿತ್ತು. ಕೋಟಿ ಕೋಟಿ ಹಣದ ಮಾಲೀಕನಾಗಬೇಕಾದಾಗ ಈ ಜನ್ಮದಲ್ಲಿ ಅವನು ಯಾವುದೇ ಒಳ್ಳೆಯ ಕೆಲಸ ಮಾಡಿಲ್ಲ. ಆದ್ರಿಂದ ಅವನ ಹಿಂದಿನ ಜನ್ಮದ ಫಲದ ಪ್ರಕಾರ ಅವನಿಗೆ ಕೋಟಿ ಕೋಟಿ ಹಣದ ಬದಲಾಗಿ ಸಣ್ಣ ಮೊತ್ತದ ಹಣ ಸಿಕ್ಕಿದೆ ಅಷ್ಟೇ. ಮೊದಲು ನೀನು ದೇವರು ತಪ್ಪು ಎಂದು ಹೇಳೋದನ್ನ ನಿಲ್ಲಿಸು. ಪ್ರಸ್ತುತ ಸಮಯವನ್ನ ಸದುಪಯೋಗ ಮಾಡಿದಾಗ ಮಾತ್ರ ಭವಿಷ್ಯ ಉತ್ತಮವಾಗುತ್ತದೆ. ಈ ರೀತಿಯಾಗಿ ಅವನ ಕಣ್ಣನ್ನ ತೆರೆಸ್ತಾರೆ ಅವರ ಗುರುಗಳು. ನಂತರ ಅವನು ಮತ್ತೆ ಪೂಜೆ ಚಟುವಟಿಕೆಗಳಲ್ಲಿ ತೊಡಗ್ತಾನೆ. ಹೀಗಾಗಿ ಸ್ನೇಹಿತರೆ, ದೇವರು ಯಾವಾಗಲೂ ನಮಗಾಗಿ ಒಂದು ಯೋಜನೆಯನ್ನ ಹೊಂದಿದ್ದಾನೆ. ಅದಕ್ಕಾಗಿ ನಾವು ಯಾವಾಗಲೂ ನಿಯತ್ತಿನಿಂದ ತಾಳ್ಮೆಯಿಂದ ಇರಬೇಕು ಅಷ್ಟೇ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.